ರಾಮಶಿಲ್ಪಿ ಅರುಣ್ ಯೋಗಿರಾಜ್ ಸಂದರ್ಶನ, ಶಿಲ್ಪಿಯ ಮೆಗಾ ಎಕ್ಸ್ಕ್ಲೂಸಿವ್ ಸಂದರ್ಶನ. ನ್ಯೂಸ್ ಏಟೀನ್ ಜೊತೆ ಮನ ಬಿಚ್ಚಿ ಮಾತಾಡಿದ್ದಾರೆ ಶಿಲ್ಪಿ ಅರುಣ್ ಯೋಗಿರಾಜ್. ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಯಾವ ರೀತಿಯಾಗಿ ರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿದ್ರು, ಕರುನಾಡಿನ ಜನ ಅವರಿಗೆ ಕೊಟ್ಟಂತಹ ಪ್ರೀತಿ ಎಂಥದ್ದು, ಆ ಪ್ರೀತಿಯನ್ನ ನೋಡಿ ನಾನು ಮೂಕ ವಿಸ್ಮಿತನಾದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಎಲ್ಲರ ಸ್ಟೇಟಸ್ ಅಲ್ಲಿ ರಾಮನನ್ನ ನೋಡಿ ಖುಷಿಯಾಗಿದೆ, ನನ್ನ ಮನಸ್ಸಿನಲ್ಲಿ ಮೂಡಿದ ರಾಮನನ್ನ ಕೆತ್ತಿದ್ದೇನೆ ಅಂತ ಹೇಳಿ ನ್ಯೂಸ್ ಏಟೀನ್ ಜೊತೆ ರಾಮಶಿಲ್ಪಿ ಅರುಣ್ ಯೋಗಿರಾಜ್ ಮಾತನಾಡಿದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 Kannada, ನಾನು ನವಿತಾ ಜೈನ್. ಈಗ ಎಲ್ಲಿ ನೋಡಿದ್ರು ರಾಮ ನಾಮ ಜಪ, ರಾಮ ರಾಮ ರಾಮ, ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಯೇ ಎಲ್ಲಾ ಕಡೆ ಕೇಳಿ ಬರ್ತಾ ಇದೆ. ಆದ್ರೆ ಎಲ್ಲರಿಗೂ ಕುತೂಹಲ ಇದ್ದಿದ್ದು ನಮ್ಮ ರಾಮ ಯಾವ ರೀತಿಯಾಗಿರ್ತಾನೆ, ರಾಮಲಲ್ಲ ಯಾವ ರೀತಿಯಾಗಿರ್ತಾನೆ, ಆತನ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ ರಾಮ ಮಂದಿರಕ್ಕಿಂತ ಜಾಸ್ತಿಯಾಗಿ ಕುತೂಹಲ ಇತ್ತು. ಆದ್ರೆ ಈಗ ಅವೆಲ್ಲಕ್ಕೂ ತೆರೆ ಬಿದ್ದಿದೆ. ಯಾಕಂತ ಹೇಳಿದ್ರೆ ರಾಮಲಲ್ಲ ಪ್ರತಿಷ್ಠಾಪನೆಯಾಗಿದ್ದಾನೆ, ತಾನು ವಿರಾಜಮಾನವಾಗಿ ಯಾವ ರೀತಿಯಾಗಿ ಕಾಣಿಸ್ಬೇಕು ಆ ರೀತಿಯಾಗಿ ಕಾಣಿಸಿದ್ದಾನೆ. ಅದರ ಹಿಂದಿರುವ ಕೈಚಳಕ ಆ ರೀತಿಯಾಗಿ ಇಡೀ ಒಂದು ವಿಶ್ವದ ಜನರನ್ನೇ ತನ್ನತ್ತ ಸೆಳೆಯುವ ಹಾಗೆ ಮಾಡಿದಂತಹ ಕಲಾವಿದ, ವಿಶ್ವವಿಖ್ಯಾತ ಕಲಾವಿದ, ನಮ್ಮವರೇ, ನಮ್ಮ ಕನ್ನಡಿಗರೇ, ಮೈಸೂರಿನ ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವರು ಈಗಾಗ್ಲೇ ayodhya ಯಿಂದ ಬೆಂಗಳೂರಿಗೆ ಬಂದಿದ್ದಾರೆ, ತನ್ನೂರಿಗೆ ಬಂದಿದ್ದಾರೆ. ಈ ಒಂದು ಖುಷಿ ಸಂಭ್ರಮಾಚರಣೆ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತನಾಡಿಸ್ತಾ ಹೋಗೋಣ, ಇದರ ಹಿಂದಿರುವಂತಹ ಕತೆಗಳನ್ನ ಕೇಳ್ತಾ ಹೋಗೋಣ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ,
ನಮಸ್ತೆ, ಧನ್ಯವಾದಗಳು.
ಅಭಿನಂದನೆಗಳನ್ನ ಸಲ್ಲಿಸುತ್ತಾ ayodhya ಯಿಂದ ಇಲ್ಲಿಗೆ ಬರುವಂತಹ ಸಂದರ್ಭದಲ್ಲಿ ನಿಮಗೆ ಸಿಕ್ಕಂತಹ ಒಂದು ಅದ್ಭುತವಾದಂತಹ ಸ್ವಾಗತ, ಈ ಸ್ವಾಗತದ ಬಗ್ಗೆ ಮೊದಲು ಏನ್ ಹೇಳೋದಕ್ಕೆ ಬಯಸ್ತೀರಿ?
ಇನ್ನು ನಾನು ಶಾಕಲ್ಲೇ ಇದ್ದೀನಿ.
ಹ್ಮ್
ಇಷ್ಟೊತ್ತಲ್ಲಿ ನಾವು ನಮ್ಮನ್ನು ಮಾತಾಡ್ತಾ ಇದ್ದೀರಾ, ಇಷ್ಟು ಜನ ನೀವು ಕಾಯ್ತಾ ಇದ್ದೀರಾ, ಅಷ್ಟು ಜನ ನನ್ನ ನೋಡಲಿಕ್ಕೆ ಬಂದಿದ್ರು. ನಾನು ಕಳೆದ ಏಳು ತಿಂಗಳಿಂದ ಎಲ್ಲೂ ಈಚೆ ಬಂದಿರಲಿಲ್ಲ. ನಾನೆಲ್ಲ ಸಣ್ಣ ಪುಟ್ಟದಲ್ಲೂ ನಾಲ್ಕೈದು ಜನ ಕಾಯ್ತಿರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಷ್ಟು ಜನ ಇಷ್ಟು ಪ್ರೀತಿ ಕೊಡ್ತಿದ್ದಾರೆ ಅಂದರೆ ಇದೆಲ್ಲ ನಮ್ಮ ಪ್ರೀತಿಗೆ ಪಾತ್ರ ನಮ್ಮ ರಾಮಲಲ್ಲ ಅವ್ರಿಗೆ, ರಾಮರಿಗೆ ಪಾದಕ್ಕೆ ನಾನು ಅರ್ಪಿಸ್ತೀನಿ. ಈ ಒಂದು ಪ್ರೀತಿ, ಇಷ್ಟೊಂದು ಜವಾಬ್ದಾರಿನ ನಿಭಾಯಿಸ್ಲಿಕ್ಕೆ ನನಗೆ ಶಕ್ತಿ ನೀಡಿದ ದೇವರಿಗೆ ನಮಸ್ಕಾರ ಹೇಳ್ತಾ, ನಿಮ್ಮ ನಮ್ಮ ಕನ್ನಡ ಜನತೆಗೂ ದೊಡ್ಡ ಧನ್ಯವಾದಗಳು ಹೇಳ್ತಾ, ಇಷ್ಟೊಂದು ಪ್ರೀತಿ ತೋರಿಸಿದ್ದೀರಾ, ತುಂಬ ಖುಷಿ ಆಗ್ತಿದೆ.
ಎಸ್, ಎಲ್ಲಿ ನೋಡಿದ್ರು ಕೂಡ ಒಂದ್ ಕಡೆ ರಾಮ, ಮತ್ತೊಂದ್ ಕಡೆ ಅವರನ್ನ ಕೆತ್ತಿದಂತಹ ಅರುಣ್ ಯೋಗಿರಾಜೇ ಜನರ ಮನಸ್ಸಲ್ಲಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಯಾವಾಗ ಈ ಒಂದು ಕೆಲಸ ಆರಂಭ ಆಯ್ತು, ಕೆಲಸ ಆದ್ಮೇಲೆ ಡಿಸೆಂಬರ್ ನಲ್ಲಿ ಇದು ಗೊತ್ತಾಗ್ತಾ ಬಂತು, ಸ್ಪಷ್ಟತೆ ಇರ್ಲಿಲ್ಲ ಯಾರಿಗೂ ಕೂಡ, ಹೌದಾ ಅಲ್ವಾ ಅನ್ನುವಂಥದ್ದು.
ಹ್ಮ್ ಹೌದು ಹೌದು,
ಆ ಟೈಮ್ ನಿಂದ ಕೂಡ ನಮ್ಮವರು ನಮ್ಮವರು ಅಂತ ಆ ಭಾವ ಹೇಗಿದೆ?
ಹೇಳಿದ್ನಲ್ಲ, ನಮ್ಮ ಕರ್ನಾಟಕ ಹನುಮರ ನಾಡು.
ರಾಮರ ಸೇವೆಗೆ ಸದಾ ಸಿದ್ಧ. ಸೊ ನಾವು ಪುಣ್ಯವಂತರು ಕರ್ನಾಟಕದಲ್ಲಿ ಹುಟ್ಟಿದ್ದು. ಏನಕ್ಕೆ ಅಂದರೆ ಇಲ್ಲಿ ನಿಮಗೆ ಕಲೆ ಬಗ್ಗೆ ಸುತ್ತ ಮಾಹಿತಿ ಸಿಗ್ತಾ ಹೋಗುತ್ತೆ.
ಹೌದು.
ನಾ ಇರೋ ಊರು ಅಂಥದ್ದೇ. ಸೋಮನಾಥಪುರ ಇದೆ, ನೀವೊಂದು ಇಪ್ಪತ್ತೆರಡು ಕಿಲೋಮೀಟ್ರಲ್ಲಿ. ಈ ಕಡೆ ಒಂದು ತೊಂಬತ್ತು ಕಿಲೋಮೀಟ್ರ್ ಹೋದ್ರೆ ನಮಗೆ ಬೇಲೂರು ಹಳೆಬೀಡು ಸಿಗುತ್ತೆ. ಸೊ ನಿಮ್ಗೆ ಅಷ್ಟು ಭವ್ಯವಾದ ವಿಶ್ವವಿಖ್ಯಾತ ಶಿಲ್ಪಗಳಿರೋ ಮಧ್ಯ ಬೆಳೆದಿದ್ದೀವಿ.
ಹ್ಮ್
ಸೊ ನಮಗೆ ಜನಗಳನ್ನ ಆಕರ್ಷಣೆ ರೀತಿಯಲ್ಲಿ ಕೆಲಸ ಮಾಡೋದೇನು ಕಷ್ಟ ಆಗಲ್ಲ.
ಹ್ಮ್
ಕಲೆಗೆ ಪ್ರೋತ್ಸಾಹ ನಮ್ಮ ಮೈಸೂರು ಸಂಸ್ಥಾನದಿಂದ ಆ ಟೈಮ್ ಆ ಸಮಯದಲ್ಲಿ
ಹ್ಮ್ ಹ್ಮ್
ಆ ಒಂದು ಮೈಸೂರು ಸಂಸ್ಥಾನದಲ್ಲಿ ಅರಮನೆಯಲ್ಲಿ ನಮ್ಮ ತಾತವ್ರಿಗೆ ಕೆಲಸ ಸಿಕ್ಕಿದ್ದಿರ್ಬೋದು. ಸೊ ಆ ಥರ ಒಂದು ಆ ಟೈಮ್ನಲ್ಲಿ ಸಿಕ್ಕ ಒಂದು ಪ್ರೋತ್ಸಾಹ ಇವತ್ತು ನಾನು ಎಲ್ಲರ ಮುಂದೆ ಇದ್ದೀನಿ. ಈ ವಿಷಯವಾಗಿ ನಮ್ಮ ಮೈಸೂರು ಒಡೆಯರ್ ಫ್ಯಾಮಿಲಿಯವ್ರಿಗೂ ಈ ಸಮಯ ತಗೊಂಡು ನಾನು ಧನ್ಯವಾದಗಳನ್ನ ಹೇಳೋಕ್ಕೆ
ಮೊನ್ನೆ ಕೂಡ ಬಂದಿದ್ರು ಅವರಲ್ಲಿಗೆ. ಹ್ಮ್ ಹ್ಮ್
ನನಗೆ ಭೇಟಿ ಮಾಡ್ಲಿಕ್ಕೆ ಆಗಲಿಲ್ಲ, ನಾನು ಸ್ವಲ್ಪ ಜನ ಜಾಸ್ತಿ ಇದ್ರಿಂದ ಸಿಕ್ಲಿಕ್ಕಾಗಿಲ್ಲ. ಈ ಮೈಸೂರು ಹೋಗ್ತಿದ್ದಂಗೆ ಭೇಟಿ ಮಾಡ್ತೀನಿ ಅವ್ರನ್ನ.
ಹ್ಮ್ ಈಗ ನೀವ್ ಹೇಳಿದ್ರಿ ಎರಡು ವಿಚಾರಗಳು ನಿಮ್ಮ ಮಾತಲ್ಲೇ ಬಂತು. ಒಂದು ಜವಾಬ್ದಾರಿಯ ವಿಚಾರ, ಇನ್ನೊಂದು ಕಡೆ ಈ ರೀತಿಯಾದಂತಹ ಪ್ರೀತಿ ಸಿಕ್ಕಿರುವಂತದ್ದು ಅಂತ ಹೇಳಿ. ಯಾವತ್ತಾದ್ರೂ ನಿರೀಕ್ಷೆ ಮಾಡಿದ್ರ?
ಇಷ್ಟು ದೊಡ್ಡ ಮಟ್ಟದಲ್ಲಿ ದೇಶದ ಎಲ್ಲ ಕಡೆ ಒಬ್ಬ ಕಲಾವಿದ, ಅಪಾರ್ಟ್ ಫ್ರಮ್ ಕ್ರಿಕೆಟ್, ನಮ್ಮ ಚಲನಚಿತ್ರ ಕಲಾವಿದರನ್ನ ಬಿಟ್ಟು ಜನ ಎಷ್ಟು ಪ್ರೀತಿ ಕೊಟ್ಟಿದ್ದು ಬೇರೆ ಕಲಾವಿದರಿಗೆ ನಾನು ಎಲ್ಲೂ ನೋಡಿಲ್ಲ. ಈ ಒಂದು ಪ್ರೀತಿ ನನಗೆ ಸಿಗ್ತಿರೋದಕ್ಕೆ ನಾನು ತುಂಬ ಪುಣ್ಯವಂತ. ಈ ಒಂದು ಸಿಕ್ಕ ಪ್ರೀತಿಗೆ ಮುಂದಿನ ಟೈಮ್ನಲ್ಲೂ ಜನಕ್ಕೆ ಎಲ್ಲೂ ಡಿಸಪಾಯಿಂಟ್ ಮಾಡಿದೆ. ನನ್ನ ಕೆಲಸದಿಂದ ಮತ್ತೆ ಖುಷಿ ಕೊಡೋಂಥ ಕೆಲಸಗಳು ಸಿಗಲಿ, ಅಷ್ಟು ಶ್ರದ್ಧೆ ನನ್ನಲ್ಲೂ ವಾಪಸ್ ನನಗೆ ಅನುಗ್ರಹ ಮಾಡಲಿ ದೇವರುಗಳು ದೇವರು ಅಂತ ಹೇಳ್ತೀನಿ.
ನಿಜ. ಈಗ ನಮ್ ರಾಮ ಅನ್ನುವಂಥದ್ದು ನಮ್ಮ ಎಲ್ರಿಗೂ ಕೂಡ ಇಡೀ ಕೋಟ್ಯಾಂತರ ನೂರ ನಲವತ್ತು ಕೋಟಿ ಭಾರತೀಯರಿಗೆ ರಾಮ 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 ಅನ್ನುವಂಥದ್ದು ಇದು ಆಗ್ಬೇಕು ಅನ್ನುವಂಥದ್ದು.
ಹ್ಮ್
ಬಟ್ ನಿಮಗೆ ರಾಮಲಲ್ಲನ ಒಂದು ಪ್ರತಿ ವಿಗ್ರಹ ಮಾಡೋದಕ್ಕೆ ಅವಕಾಶ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ಯಾವತ್ತಾದ್ರೂ ಈ ತರದೊಂದು ಘಟನೆಗಳಾದಾಗ ರಾಮ ಮಂದಿರ ನಿರ್ಮಾಣ ಆಗತ್ತೆ ಅನ್ನುವಂಥದ್ದೆಲ್ಲ ಏನಾದ್ರೂ ಒಂದು ಯೋಚನೆ ಮಾಡಿದ್ರೆ ಕಲ್ಪನೆ ಇತ್ತ?
ನೋಡಿ, ನಮ್ಮ ತಾಯಿ ನನಗೆ ನೆನಪಿದೆ ಈಗಲೂ.
ಹ್ಮ್
ಈಗ ನನ್ನ ಮಗನ್ನೂ ಅವ್ರು ಆಟ ಆಡ್ಸೋದೇ ಹಿಂಗೆ, ರಾಮ್ ರಾಮ್ ಜಯ ಜಯ ರಾಮ್ ಅಂತ. ನಾವು ಒಂದನೇ ವರ್ಷದಲ್ಲೇ ನಮ್ಮ ಪೇರೆಂಟ್ಸು ರಾಮರ ಗುಣ ಇರಲಿ ಮಕ್ಕಳನ್ನ ಮಕ್ಕಳಲ್ಲಿ ಅಂತ ನಾವು ಬೆಳೆಸ್ತೀವಿ ಭಾರತದಲ್ಲಿ ಅಂತ ಒಂದು ಎಮೋಷನ್. ಜೊತೆಗೆ ಇದರಿಂದ ನಡೆದಿರೋ ಘಟನೆಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಇಂಥ ಒಂದು ಸಮಯದಲ್ಲಿ ಇದು ಆಗಿದ್ದು, ಇದು ನನಗೆ ಸಿಕ್ಕಿದ್ದು, ನನ್ನಿಂದ ಅವ್ರು ಮಾಡಿಸ್ಕೊಂಡಿದ್ದು ಎಲ್ಲವೇ ಒಂದು ಮೊದಲೇ ಎಲ್ಲೋ ಬರ್ದಿಟ್ಟಿತ್ತೇನೋ ನೋಡಿ.
ಹ್ಮ್ ಹೌದು, ತಲೆ ತಲೆಮಾರುಗಳಿಂದಲೂ.
ನಮ್ಮ ಮನೆತನ ಮುನ್ನೂರು ವರ್ಷದಿಂದ ಕೆಲಸ ಮಾಡ್ತಾ ಬರ್ತಾ ಇದೆ. ಸೊ ಈ ಒಂದು ಮನೆತನ ಮುನ್ನೂರು ವರ್ಷದಿಂದ ಮಾಡ್ತಾ ಇರೋ ಮಾಡ್ತಿರೋದಕ್ಕೆ ಅವರೇ ಎಲ್ಲೋ ನಮ್ಮನ್ನ ತಯಾರಿ ಮಾಡಿ ಮುನ್ನೂರು ವರ್ಷದಿಂದ ನಮಗೆ ಅದಕ್ಕೆ ಬೇಕಾದಂಥ ಜೀವನ ನಡೆಸೋಕ್ಕೆ ಒಂದು ಅನುಕೂಲಗಳನ್ನ ಮಾಡಿ ನಮ್ಮ ಮನೆತನನ ಕಾಪಾಡಿ ನನ್ನ ಮುಖಾಂತರ ಮಾಡಿಸ್ಕೊಂಡಿದ್ದಾರೆ.
ಸೊ ಮೊದಲೇ ಮುನ್ನೂರು ವರ್ಷದಿಂದನೇ ಇದ್ರ ಬಗ್ಗೆ ಒಬ್ಬ ಶಿಲ್ಪಿನ ಅವರೇ ಹುಡುಕೊಂಡಿದ್ದಾರೆ ಅಂತ ಅನ್ಸುತ್ತೆ.
ಶಿಲ್ಪಕಲೆಗೆ ನಾವೀಗಾಗ್ಲೇ ತವರೂರು ನಮ್ಗೆ ಕರ್ನಾಟಕ ಅಂತ ಹೇಳಿದ್ರೆ, ಆದ್ರೆ ಶಿಲ್ಪಿಗಳಿಗೆ ಅಷ್ಟೊಂದು ಮಹತ್ವ ಸಿಕ್ಕಿರ್ಲಿಲ್ಲ ಅಂತ. ಬಟ್ ಈಗ ನೋಡಿದ್ರೆ ಶಿಲ್ಪಿ ಜೊತೆಗೆ ಶಿಲ್ಪಕಲೆ, ಅದರ ಜೊತೆಗೆ ದೇವರು ಒಂದಕ್ಕೊಂದು ಆ, ನಾವು ಲಿಂಕ್ ಮಾಡ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ಎಷ್ಟೋ ವಿಗ್ರಹಗಳನ್ನ ನೋಡಿದೀವಿ, ನಾವು ಎಷ್ಟೋ ವಿಗ್ರಹಗಳು ಇವರೇ ಮಾಡಿದ್ದ ಅನ್ನುವಂಥದ್ದು ಎಲ್ಲೂ ಕೂಡ ಇರುವುದಿಲ್ಲ.
ಹೌದು,
ಇಂತಹ ಸಂದರ್ಭದಲ್ಲಿ ಇದಕ್ಕೆ ಇರುವಂತಹ ಮಹತ್ವದ ಬಗ್ಗೆ ಹೇಳೋದಾದ್ರೆ.
ನಮಗೆ ಹಿಂದಿನ ಕಾಲದಲ್ಲಿ ಶಿಲ್ಪಿಗೆ ಬಹಳ ಗೌರವ ಇತ್ತು. ನಮಗೆ ಇದರಲ್ಲೇ ತಿಳಿಯುತ್ತೆ ವಿಷಯಗಳು. ಒಬ್ಬ ಶಿಲ್ಪಿನ ಮಹಾರಾಜರು ಅವ್ರ ಸಿಂಹಾಸನದ ಮೇಲೆ ಕೂರಿಸಿ ಪೂಜೆ ಮಾಡಿದ್ದು ಉಂಟು.
ಹೌದು, ಆ ಸಂದರ್ಭದಲ್ಲಿ ಇತ್ತು. ಹೌದು. ಹ್ಮ್ ಅಲ್ಲ ಕೆತ್ತನೆಗಳು ಕೂಡ ಇತ್ತು ಅವರ ಹೆಸರುಗಳಲ್ಲಿ ಅನ್ನುವಂಥದ್ದು.
ಸೊ ಇನ್ನೊಬ್ಬ ಹಾ ಬಟ್ ನಾವು ಶಿಲ್ಪಿಗಳೇನ್ ಮಾಡ್ತಿದ್ವಿ, ಶಿಲ್ಪ ಶಾಸ್ತ್ರದಲ್ಲಿ ವಿಗ್ರಹದ ಮೇಲೆ ಹೆಸರು ಕೆತ್ತೋ ರೂಢಿ ಇಲ್ಲ. ಎಲ್ಲಿ ಪ್ರತಿಷ್ಠಾಪನೆ ಆಗುವಂತ ವಿಗ್ರಹಗಳ ಮೇಲೆ ಇಂಡಿವಿಜುವಲ್ ಅಂದ್ರೆ ಆ ಶಿಲ್ಪಿ ಹೆಸರು ನಾವು ಕೆತ್ತಲ್ಲ.
ಹ್ಮ್
ಅದರಿಂದ ನಮ್ಗೆ ಬಹಳಷ್ಟು ಆ ಯಾರು ಮಾಡಿದ್ದು ಅನ್ನೋದು ಸಿಗಲ್ಲ. ನೀವು ನಮ್ಮ ಈಗ ದೇಶದ ಆ ಆ, ಪ್ರಮುಖವಾದ ದೇವಸ್ಥಾನಗಳಲ್ಲಿ ವಿಗ್ರಹ ಯಾರು ಮಾಡಿದ್ದು ಅನ್ನೋದು ಸಿಗಲ್ಲ. ಬಟ್ ಈಗ ಮುಂದಿನ ಪೀಳಿಗೆಗೆ ರಾ ayodhya ಯಲ್ಲಿ ರಾಮನೆಲ್ಲ ಮಾಡಿದ ವಿಗ್ರಹದ ಶಿಲ್ಪಿಯ ಹೆಸರು ಜನಕ್ಕೆ ಸಿಗತ್ತೆ, ಅಜರಾಮರವಾಗಿರುತ್ತೆ.
ಅದು ಅಜರಾಮರವಾಗಿರುತ್ತೆ.
ಆ ನನಗೂ ಆ ಭವ್ಯ ಮಂದಿರದಲ್ಲಿ ನನ್ನ ಒಂದು ಕ ಸೇವೆ ಅವ್ರು ಬಯಸಿದಾರಲ್ಲ, ಅದು ತುಂಬಾ ದೊಡ್ಡ ವಿಷಯ ಇದು.
ayodhya ಯ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ ರಾಮಲಲ್ಲಂದು. ಅಲ್ಲಿದ್ದಂತಹ ಒಂದು ರಾಮಲಲ್ಲ ಪ್ರತಿಷ್ಠಾಪನೆ ಆದ ನಂತರ ರಾಮಲಲ್ಲ ನಮ್ಗೆ ನೋಡೋದಕ್ಕೆ ಒಂದು ರೀತಿಯಲ್ಲಿ ಬೇರೆ ಕಾಣಿಸ್ತಾ. ನಿಮ್ಗೆ ಹೇಗೆ ಕಾಣಿಸ್ತಾ ನೀವು ಕೆತ್ತನೆ ಮಾಡಿದಂತಹ ವಿಗ್ರಹ? ನಾವು ಒಬ್ಬೊಬ್ರು ಒಂದು ಫೋಟೋಗಳಲ್ಲಿ ನೋಡ್ತಾ ಇದ್ವಿ, ಅಂದ್ರೆ ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆನೂ ಕೂಡ ಫೋಟೋಗಳು ಆಲ್ ಆಲ್ಮೋಸ್ಟ್ ರಿವೀಲ್ ಆಗಿದ್ವು.
ಹೌದು ಹೌದು
ಆನಂತರ ಆತನ ಅಲಂಕಾರದ ಫೋಟೋಗಳು ರಿವೀಲ್ ಆಗಿದ್ವು. ಬಟ್ ನೀವು ನೋಡಿದ ಹಾಗೆ ನಿಮ್ಗೆ ಏನ್ ಬದಲಾವಣೆ ಕಾಣಿಸ್ತು?
ಹೌದು. ನೋಡಿ, ನಾನು ಆ, ಅಲ್ಲಿ ಗರ್ಭಗುಡಿ ಬಹಳಷ್ಟು ಕೆಲಸ ನನಗೆ ಕೋಆರ್ಡಿನೇಷನ್, ಬಟ್ಟೆ ಅಲಂಕಾರದ, ಬಟ್ಟೆ ವಸ್ತ್ರದ ಬಗ್ಗೆ ಅದನ್ನ ಒಬ್ರು ಮನೀಶ್ ತ್ರಿಪಾಠಿ ಅಂತ ಡೆಲ್ಲಿಯವರು ಅಲಂಕಾರ ಮಾಡ್ತಾರೆ. ಅವ್ರ ಜೊತೆ ನಾನು ಅವ್ರಿಗೆ ಗೈಡ್ ಮಾಡ್ತಾ ಇರ್ಬೇಕಾ, ನನಗೆ ರಿಂಕಲ್ಸ್ ಈ ರೀತಿ ಈ ರೀತಿನೇ ಬೇಕು ಅಂತ ಅವ್ರ ಜೊತೆ ಒಂದು ಇಂಟ್ರಾಕ್ಷನ್, ಒಡವೆಗಳ ಬಗ್ಗೆನೂ ಒಂದು ಇಂಟ್ರಾಕ್ಷನ್, ಅಲಂಕಾರ, ಈ ರೀತಿ ಬಹಳಷ್ಟು ಜವಾಬ್ದಾರಿಗಳನ್ನ ಕೊಟ್ಟಿರ್ತಾರೆ ನನಗೆ. ಸೊ ಬಹಳಷ್ಟು ಸಮಯ ನಾನು ಗರ್ಭಗುಡಿಲೇ ಕಳೀತಾ ಇದ್ದೆ.
ಹ್ಮ್
ಈ ಬ- ಕಳೆದ ಹದಿನೈದು ದಿವಸ ನಾನು ನನ್ನ ಪ್ರಕಾರ ಮಧ್ಯರಾತ್ರಿ ಎರಡು ಮೂರು ಗಂಟೆ ತನಕ ನಾನು ಗರ್ಭಗುಡಿಲೇ ಇರ್ತಿದ್ದೆ ಅಲ್ಲಿ. ಕೊನೆಗೆ ಈ ಅಲಂಕಾರ ಎಲ್ಲ ಮುಗಿದಿ ನೋಡಿದಾಗ ಕೊನೆಯಲ್ಲಿ ಅನ್ನಿಸ್ತು, ನಾನು ಲೈಟಿಂಗ್ ಸ್ವಲ್ಪ ಹೀಗೆ ಬೇಕು ಹೀಗೆ ಬೇಕು ಅಂತ ಸ್ವಲ್ಪ ನಾನು ಅಲ್ಲಿ ಎಲ್ ಎನ್ ಟಿ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ದೆ.
ಹ್ಮ್
ಕೊನೆಯಲ್ಲಿ ಅನ್ಸಿದ್ದು, ನಾನು ಶೆಡ್ಡಲ್ಲಿ ಮಾಡ್ತಿದ್ವಿ, ಅಲ್ಲೊಂದು ಶೆಡ್ ಇತ್ತು ನಮಗೆ, ಅಲ್ಲಿ ಲಲ್ಲನೇ ಬೇರೆ ಇಲ್ಲಿ ಲಲ್ಲನೇ ಬೇರೆ, ಬದಲಾಗ್ಬಿಟ್ಟಿದ್ದಾರೆ, ಇದು ನನ್ನ ಕೈನ ಕೆಲಸ ಅಲ್ಲ ಇದು ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತು.
ಹ್ಮ್ ಹ್ಮ್
ಇಷ್ಟೇ ನನಗೆ ಅನುಭವ ಆಗಿದೆ ಅಲ್ಲಿ.
ಹ್ಮ್
ಅದು ನನ್ನ ಕೈದಲ್ಲ, ಅದು ಅವರೇ ಎಲ್ಲೋ ಮಾಡಿಸ್ಕೊಂಡು ಅವರು ಬಂದು ನಿಂತಿದ್ದಾರೆ ಇಲ್ಲಿ. ಗಾಂಭೀರ್ಯತೆ ಜಾಸ್ತಿ ಆಗ್ಬಿಡ್ತು. ಅಲ್ಲಿ ಸ್ವಲ್ಪ ಮಗುತರ ಇದ್ರು ನನ್ನ ಶೆಡ್ಡಲ್ಲಿ, ಅವರ ಅವ್ರ ಸ್ಥಾನಕ್ಕೆ ಬರ್ತಿದ್ದಂಗೆನೆ ಆ ಜಾಗದಲ್ಲಿ ಮತ್ತೆ ಇರೋ ಆ ಕಳೆ ಚೇಂಜ್ ಆದ ಜಾಗ ಮತ್ತೆ ಆ ದೇವಸ್ಥಾನ ವಾಸ್ತುಶಿಲ್ಪ ಇರ್ಬೋದು, ಅಷ್ಟು ಸುಂದರ ಸುಂದರವಾಗಿ ಭವ್ಯವಾಗಿ, ಜೊತೆಗೆ ನಮ್ಮ ಎಲ್ಲ ದೇಶದ ಜನರ ಪ್ರೀತಿ ಎಲ್ಲ ಅದನ್ನ ಬದಲಾಯಿಸ್ತಾ ಹೋಯ್ತು.
ಕಳೆ ಚೇಂಜ್ ಆಗ್ತಾ ಹ್ಮ್ ಹ್ಮ್
ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ಮೂರ್ತಿಗಳು ಅದೇ ಆದ ಅದರದೇ ಆದ ಒಂದು ಕಳೆಗಳು ಬರ್ತಾ ಹೋಗುತ್ತೆ. ನಮ್ಮೆಲ್ಲರ ಪ್ರೀತಿ, ಅದು ದಿನನಿತ್ಯ ಅನುಷ್ಠಾನಗಳು ಅದು ಬದಲಾಗ್ತಾ ಹೋಗುತ್ತೆ.
ಪೂಜೆ ಎಸ್, ಇದು ಜವಾಬ್ದಾರಿ ನೀವು ಹೇಳಿದ್ರಿ, ಈ ಜವಾಬ್ದಾರಿ ಇದೆಯಲ್ಲ ಅದನ್ನು ಕೊಡುವಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ ಏನಿತ್ತು, ಈಗ ಏನಿದೆ, ಮುಂದಿನ ಜವಾಬ್ದಾರಿ?
ನಾನು ಯಾವಾಗಲೂ ಇಷ್ಟೇ, ನನ್ನ ಜವಾಬ್ದಾರಿ ದೇಶದ ಮೂಲೆಯಿಂದ ಬರೋ ಪ್ರತಿಯೊಬ್ಬರಿಗೂ ಅದು ಒಂದು ಮನಸ್ಸಿಗೆ ಒಂದು ಉಲ್ಲಾಸವನ್ನು ಕೊಡಬೇಕು, ನೋಡಿದ್ರೆ ಒಂದು ಮನಸ್ಸಿಗೆ ಒಂದು ತೃಪ್ತಿ ಕೊಡಬೇಕು. ಬರೀ ನಾನು ಸೆಲೆಕ್ಷನ್ ಕಮಿಟಿಯವ್ರಿಗೆ ಒಪ್ಪಿಗೆ ಆಗಿ ಬೇರೆ ಜಸ ಜನಕ್ಕೆ ಬೇಜಾರಾಗುವಂಥದ್ದು ಆಗಬಾರ್ದು. ಸೊ ನಾನು ಯಾವಾಗಲೂ ಆ ತುದಿ ಅಂದರೆ ತುಂಬ ಕಟ್ಟ ಕಡೆಯ ತುದಿ ಇಂದ ಬರುವಂಥ ಜನಗಳಿಗೆ ದರ್ಶನ ಕೊಡಬೇಕು ಅವರು.
ಹ್ಮ್
ನಾನು ಬರೀ ಹದಿನೈದು ಜನ ಟ್ರಸ್ಟ್ ಅವರು ಇಷ್ಟಪಟ್ಬಿಟ್ರೆ ಸಾಕಾಗ್ತಿಲ್ಲ ನನಗೆ.
ಕರೆಕ್ಟ್.
ಈ ಒಂದು ಥಾಟ್ ಪ್ರೊಸೆಸ್ ಎಲ್ಲ ಕೆಲಸ ಮಾಡ್ತಿದ್ದೆ. ಹದಿನೈದು ಜನಕ್ಕೆ ಇಷ್ಟ ಆದ ನನಗೆ ಸೆಲೆಬ್ರೇಟ್ ಮಾಡ್ತಿಲ್ಲ ನಾನು. ಸೆಲೆಕ್ಟ್ ಆಯ್ತು ಆಯ್ತು ಬಿಡು, ಅದರಲ್ಲಿ ಮೂರಲ್ಲೊಂದು ಆಗಬೇಕಿತ್ತು ಆಯಿತು, ಅದಕ್ಕಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ನಾನು ಆಗಲಿಲ್ಲ. ಕೂರಿಸ್ಬೇಕು ಜವಾಬ್ದಾರಿ, ಕೂತಾದ್ಮೇಲೆ ನನ್ಗೆ ಖುಷಿ ಆಗಲ್ಲ, ಬಟ್ ಜನಕ್ಕೆ ಇಷ್ಟ ಆಗ್ತಿದೆಯಲ್ಲ ಈಗ ಖುಷಿ ಆಗ್ತಿದೆ.
ಈಗ ಇನ್ನೊಂದು ನೀವು ನೀವು ಗಮನಿಸಿದಿರ್ಲು ಗೊತ್ತಿಲ್ಲ, ಈ ಬಿಸಿ ಸ್ಕೆಡ್ಯೂಲ್ ನೀವು ಗಮನಿಸಿರ್ಲಿಕ್ಕಿಲ್ಲ, ಇವತ್ತೊಂದು ಎ ಐ ತರ ರಾಮನ ಒಂದು ಫೋಟೋ, ಅಂದ್ರೆ ಆತ ಅಲಂಕಾರಗೊಂಡಂತಹ ರಾಮ, ಆತ ನಗುವಂಥದ್ದು, ಕಣ್ಣು ಆ ಕಡೆ ಈ ಕಡೆ ತಿರುಗಿಸುವಂಥದ್ದು ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ.
ಹ್ಮ್ ಹೌದಾ ಹೌದಾ ಹ್ಞೂ.
ಅದನ್ನ ನೋಡಿ ನಿಜವಾದಂತಹ ರಾಮ ದೇವರು ಇದಾನೆ ನಮ್ಮ ಹತ್ರನೇ ಅನ್ನುವಂತಹ ಫೀಲ್ ಆಗ್ತಾ ಇದೆ. ಆ ರೀತಿ ನಿಮ್ ನಿಮ್ಮ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ. ಆ ರೀತಿಯಾಗಿ ಕೂಡ ಒಂದು ಒಂದು ಒಳ್ಳೆಯಾದಂತಹ ಒಂದು ರಾಮನ ನಮ್ಗೆ ನೋಡೋದಕ್ಕೆ ಸಾಧ್ಯ, ಆತ ಜೀವಂತವಾಗಿದ್ದಾನೆ ಅನ್ನುವಂಥದ್ದು.
ಜನ ಯಾವ ರೀತಿ ಅವ್ರನ್ನ ನೋಡ್ಲಿಕ್ಕೆ ಇಷ್ಟಪಡ್ತಿದ್ದಾರೆ, ಅವರವರ ಒಂದು ನೀವೊಂದಂಗೆ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅವ್ರನ್ನ ಪ್ರಯತ್ನ ಪಡ್ತಿದ್ದಾರೆ. ಅದೇನು ಬೇರೆಯವ್ರಿಗೆ ಮನಸ್ಸಿಗೆ ತೊಂದರೆ ಆಗದಿದ್ದಂಗೆ ಅದನ್ನ ಉಪಯೋಗಿಸ್ಕೊಂಡ್ರೆ ಒಳ್ಳೇದು ಅಷ್ಟೇ, ಏನಿಲ್ಲ.
ಎಸ್, ಈ ತಪಸ್ಸನ್ನ ಗೆದ್ದಂತಹ ವೀರ ಈಗ ನೀವು. ಆ ಈ ತಪಸ್ಸಿನ ಬಗ್ಗೆ ಏನ್ ಹೇಳೋದಕ್ಕೆ ಬಯಸ್ತಾರೆ? ಯಾಕಂದ್ರೆ ಇದು ನಿಜವಾಗ್ಲೂ ಕೂಡ ಒಂದು ತಪಸ್ಸೇ ಇಲ್ಲಿ ಇಲ್ಲಿ ಇರುವಂತದ್ದು.
ಇಲ್ಲ, ಇದು ನನ್ನ ತಪಸ್ಸು ಅನ್ನೋದಕ್ಕಿಂತ ಇದು ಎಲ್ಲರ ಜಯ, ಇದು ನಮ್ಮ ದೇಶದ ಜಯ ಜಯ ಇದು.
ಹ್ಮ್
ಅಲ್ಲಿ ಬಹಳಷ್ಟು ಸ್ಯಾಕ್ರಿಫೈಸಸ್, ಬಹಳಷ್ಟು ಶ್ರಮ ಪಟ್ಟಿದ್ದಾರೆ, ಬಹಳಷ್ಟು ಹೋರಾಟಗಳು ನಡೆದಿದೆ. ನಾನು ಈ ವಿಗ್ರಹ ಅಲ್ಲಿ ಮಾಡಿದ್ದೆ, ಅಲ್ಲಿ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದು ಒಪ್ಕೊಂಡಿದ್ದೆ ಬಹಳ ಒಂದು ಗುಡ್ ಡಿಸಿಷನ್.
ಹ್ಮ್ ಆಕ್ಚುಲಿ ಎಲ್ಲಿತ್ತು ಆಕ್ಚುಲಿ ಅಂದ್ರೆ ಎಲ್ ನೀವು ಇಲ್ಲೇ ಮಾಡ್ಬೇಕು ಅನ್ನೋದಿತ್ತು ಅಥವಾ ಅಲ್ಲೇ ಮಾಡ್ಬೇಕಿತ್ತು ಅದು?
ಮೋಸ್ಟ್ಲಿ ಆಲ್ ಹಾ ಅಂದ್ರೆ ಆ ರೀತಿ ಅಲ್ಲೇ ಮಾಡಬೇಕು ಅಂತಿತ್ತು ಅವ್ರ ಕಂಡೀಷನ್, ಅದು ಒಳ್ಳೇದೇ ನೋಡಿ.
ಹ್ಮ್ ಹ್ಮ್
ಅಲ್ಲಿ ದಿನನಿತ್ಯ ಒಬ್ರು ಯಾರೋ ಬರ್ತಿದ್ರು, ಇಲ್ಲಿ ಹಿಂಗಾಯ್ತು, ಈ ಟೈಮ್ನಲ್ಲಿ ಹಿಂಗಾಯ್ತು, ಒಂದು ಕತೆ ಮುಖಾಂತರ ರಾಮನ ಪರಿಚಯ, ರಾಮನ ಮೇಲಿರೋ ಪ್ರೀತಿನ ನಮಗೆ ವ್ಯಕ್ತಪಡಿಸ್ತಾ ಇದ್ರು ಅಲ್ಲಿ ಜನ ಎಲ್ಲ.
ಸ್ಥಳ ಪುರಾಣ. ಹ್ಮ್
ಸೊ ಆ ಒಂದು ವಾತಾವರಣ ಹೇಗೆ ನಮಗೆ ಒಂದು ಪಾಸಿಟಿವ್ ವೈಬ್ರೆನ್ಸ್ ಕ್ರಿಯೇಟ್ ಮಾಡ್ತಿತ್ತು ಅಂದ್ರೆ, ನಾನು ಮೊದಲೆಲ್ಲ ಕೆಲಸ ಮಾಡಿ ಅದಕ್ಕಿಂತನೂ ನೆಕ್ಸ್ಟ್ ಲೆವೆಲ್ಗೆ ನನಗೆ ಕೆಲಸ ಮಾಡೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ತು. ಸೊ ayodhya ನನಗೆ ಭಾಳಷ್ಟು ಕೊಟ್ಟಿದೆ. ಏನು ಶತಶತಮಾನಗಳ ಗಟ್ಟಲೆ ಆಗುವಂಥ ಒಂದು ಏನು ನನಗೆ ಮನೆತನಕ್ಕೆ ಆಗುವಂಥ ಆಶೀರ್ವಾದ ಮಾಡಿದೆ. ಮತ್ತೆ ನಾನು ಹೇಗೆ ಅದನ್ನು ವಾಪಸ್ ಕೊಡ್ಬೋದು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಯಾವುದೇ ಸೇವೆ ನನಗೆ ಸಿಕ್ಕಿದ್ರು ಮಾಡಲಿಕ್ಕೆ ಒಂದು ದೇವ್ರ ಶಕ್ತಿ ಕೊಡಲಿ ಅಂತ ಕೇಳ್ತೀನಿ.
ನೀವು ಅನೇಕ ವಿಗ್ರಹಗಳನ್ನ ಮಾಡಿದ್ದೀರಿ. ಶಂಕರಾಚಾರ್ಯರದು ಅದು ಫೇಮಸ್ ಆಗಿರುವಂಥದ್ದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಫೇಮಸ್ ಆಗಿರುವಂಥದ್ದು, ಆವಾಗಲೇ ಫೇಮಸ್ ಆಗಿದ್ರಿ. ಬಟ್ ನಿಮ್ಗೆ ತುಂಬಾ ಖುಷಿ ಕೊಟ್ಟಂಥದ್ದು ಒಂದೊಂದ್ರಲ್ಲಿ ಒಂದೊಂದ್ ರೀತಿ ಖುಷಿ ಇರುತ್ತೆ, ಬಟ್ ಇದು ಅಂತ ನಾವು ಅನ್ಕೋಬಹುದಾ?
ಹ್ಞೂ ಹೌದು ಮೇಡಮ್, ನನಗೆ ಟೈಮ್ ಇದಕ್ಕಿಂತ ಮೋಸ್ಟ್ಲಿ ನಿಮ್ಮ ಪ್ರಪಂಚದಲ್ಲಿ ನಮ್ಗೆ ಇನ್ನೇನು ಸಿಗಲ್ಲ. ಇದು ತುಂಬ ಇಷ್ಟು ವಯಸ್ಸಿಗೆ ಹೇಗೆ ನನಗೆ ಅವ್ರು ಅನುಕೂಲ ಅನುಗ್ರಹ ಮಾಡಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದಕ್ಕಿಂತ ದೊ ಬೇರೆ ಬೇರೆ ಏನು ಬೇಕಾಗೂ ಇಲ್ಲ ನಮಗೆ. ಸೊ ಎಲ್ಲನೂ ಪರಿಪೂರ್ಣವಾಗಿದೆ, ಜೀವನ ಸಾರ್ಥಕವಾಗಿದೆ ಅನ್ನೋ ಮಟ್ಟಕ್ಕಿದೆ ಈಗ ಎಲ್ಲ.
ಎಸ್, ಅಂದ್ರೆ ಇನ್ನು ಏನು ಬೇಡ, ಇದುವೇ ಅನ್ನೋ ಸಾರ್ಥಕ ಜೀವನ ಅನ್ನುವಂಥದ್ದು.
ಹ್ಮ್ ಇದು ಅಲ್ಟಿಮೇಟ್, ಇದು ಇದೇ ಅಲ್ಟಿಮೇಟ್.
ಹಾ ಹ್ಮ್ ಹ್ಮ್
ಇನ್ನೇನು ಬೇಕು ಹೇಳಿ? ಇಷ್ಟು ಜನ ನೀವೆಲ್ಲ ಪ್ರೀತಿ ತೋರಿಸ್ತಾ ಇದ್ದಾರೆ, ಇಷ್ಟೊಂದು ಜನ ಇಷ್ಟಪಡ್ತಾ ಇದ್ದಾರೆ, ಅಷ್ಟು ಅಷ್ಟು ಸಾಕು ಸಾಕು ಸಾಕು, ಇನ್ನೇನು ಬೇಡಿ.
ಓಕೆ, ಏಳು ತಿಂಗಳಲ್ಲಿ ಆಲ್ಮೋಸ್ಟ್ ನೀವು ಮನೆಗೆ ಬಂದಿದ್ದು, ಊರಿಗೆ ಬಂದಿದ್ರೆ ಒಂದು ಎರಡು ಟೈಮ್ ಮಾತ್ರ ಅಂತ ನೀವೇ ಹೇಳಿದ ಹಾಗೆ.
ಹೌದು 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 ಹೌದು.
ಸೊ ಈ ಸಂದರ್ಭದಲ್ಲಿ ನಿಮ್ಮ ಅಪ್ಪನನ್ನ ಮಿಸ್ ಮಾಡ್ಕೊಳ್ತೀರಾ?
ಭಾಳ ಅದು ಹೇಳ್ತಾ ಇದ್ದೀನಿ ಯಾವಾಗ್ಲೂ. ನಾನು ಕೆಲಸ ಶುರು ಮಾಡಿದ್ದೆ ಅಪ್ಪನ ಖುಷಿ ಪಡಿಸ್ಬೇಕು ಅಂತ. ಫಿನಿಶ್ ಆದಾಗಲೂ ಫಸ್ಟ್ ಅನ್ಸಿದ್ದೆ ಅದು ನನಗೆ, ಏನಿದು ಇಷ್ಟು ಚೆನ್ನಾಗಿ ಮಾಡಿ ನಾವು ಅಪ್ಪ ಇಲ್ಲ ನೋಡೋಕ್ಕೆ ಅನ್ನೋದು ಮನ್ಸಿಗೆ ಮೊದಲು ಅದೇ ಬರುತ್ತೆ ಯಾವಾಗಲೂ. ಇಂಥ ದೊಡ್ಡ ಕೆಲಸ ಸಿಕ್ತಷ್ಟು ಅವ್ರನ್ನ ಮಿಸ್ ಮಾಡ್ಕೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಅವ್ರನ್ನ ನಿಂತು ಆಶೀರ್ವಾದ ಮಾಡಲಿ, ನೋಡಲಿ, ಅವ್ರ ಮಗ ಇಷ್ಟು ಸಾಧನೆ ಮಾಡಿದ್ದಾನೆ ಅಂತ ಅವರು ಹೆಮ್ಮೆ ಪಡಲಿ ಅಂತ ಅನ್ ಅಷ್ಟೇ.
ಮನೆಯವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ? ಈ ಸಂದರ್ಭ ಮಿಸ್ ಆಗ್ತಿತ್ತು ಅಥವಾ ಕೆಲಸದ ಬರದಲ್ಲಿ?
ನಾನು ಕೆಲಸದಲ್ಲಿ ಮನೆಗೆ ಏನು ನೆನೆಸ್ಕೊಳ್ಳಲ್ಲ ಮೇಡಮ್. ನನ್ನ ಕೆಲಸದ ಜೊತೆ ಇದ್ದು ಬಿಟ್ಟರೆ ನನಗೆ ಮನೆ ಏನು ನೆನಪಿರಲ್ಲ.
ಹ್ಮ್
ಫೋನ್ಗಳು ಮಾಡೋದು ಕಮ್ಮಿ ನಾನು. ಬಟ್ ಮಕ್ಕಳನ್ನ ಮಿಸ್ ಮಾಡ್ಕೋತೀನಿ, ಮಗಳನ್ನ ಮಿಸ್ ಮಾಡ್ಕೋತೀನಿ. ಮಗನ್ನ ಅವ್ನು ಬೆಳೆಯೋದು ಸ್ವಲ್ಪ ನೋಡೋಕ್ಕಾಗ್ತಾ ಇಲ್ಲ, ಅವನ್ನ ಮಿಸ್ ಮಾಡ್ಕೋತೀನಿ. ವೀಡಿಯೋ ಕಾಲ್ಸಲ್ಲಿ ಆದಷ್ಟು ಮಕ್ಕಳ ಜೊತೆ ಮಾತಾಡ್ತಿದ್ದೆ.
ಓಕೆ, ಆ ಈಗ ಮತ್ತೊಂದು ಪ್ರಾಜೆಕ್ಟ್ ಸಿಕ್ಕಿದೆ ಅನ್ನುವಂಥದ್ದು, ಅಂಬೇಡ್ಕರ್ ಅವರ ಪ್ರತಿಮೆಯ ನಿರ್ಮಾಣಕ್ಕೆ ಆ ಒಂದು ಪ್ರಾಜೆಕ್ಟ್ ಕೆಲಸ ಆರಂಭ ಆಗಿದೆಯಾ ಹೇಗೆ ಅಂತ ಹೇಳಿ ಶುರು ಮಾಡ್ಬೇಕು.
ಈಗ ಶುರು ಮಾಡಬೇಕು, ಸ್ವಲ್ಪ ಒಂದು ವಾರ ರೆಸ್ಟ್ ಮಾಡ್ತಾ ಒಂದು ಶುರು ಮಾಡಬೇಕು.
ಹ್ಮ್ ಓಕೆ.
ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಮಾಡ್ತಾ ಇದ್ದೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು.
ಹ್ಮ್
ಅದು ಮೋಸ್ಟ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾನು ಮಾಡಲು ಮಾಡಿಕೊಟ್ಟಿದ್ದೆ.
ಹ್ಮ್ ಹ್ಮ್
ಸೊ ಅದು ನನಗೆ ಫೈನಲೈಸ್ ಆಗಿದೆ.
ಹ್ಮ್
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವರ್ಕ್ ಮಾಡಬೇಕು ಮೇಡಮ್.
ಓಕೆ, ಈ ಬಾಲರಾಮನ ಮೊದಲು ವಿಗ್ರಹಕ್ಕೆ ಆರಂಭ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಒಂದಷ್ಟು ಸ್ಕೆಚ್ ಗಳನ್ನ ಏನಾದ್ರು ಕೊಟ್ಟಿದ್ರ, ಈ ರೀತಿಯಾಗಿ ಬೇಕು ಈ ತರದ?
ಅವ್ರು ಭಾಳಷ್ಟು ಕಲಾವಿದರುಗಳ ಜೊತೆ ಬರ್ದಿಸ್ ಬರ್ಸಿರ್ತಾರೆ.
ಹ್ಮ್ ಹ್ಮ್
ನಾವು ಅವ್ರಿಗೆ ಅದನ್ನ ಹೇಳ್ತೀವಿ, ಇಲ್ಲ ನೀವು ಅದನ್ನೇ ಮಾಡಿ ಅಂತ ನಮ್ಮ ಮೇಲೆ ಒತ್ತಡ ಹೊರ ಹೊರಬೇಡಿ, ಇದಕ್ಕಿಂತ ಚೆನ್ನಾಗಿ ಮಾಡೋ ಶಕ್ತಿ ನಮ್ಮೊಳಗಿದೆ, ನಮ್ಗೆ ಫ್ರೀಡಮ್ ಕೊಡಿ ಅಂತ ನಾವು ಸ್ಟಾರ್ಟಿಂಗಿಗೆ ಕೇಳ್ಬಿಡ್ತೀವಿ ಅದನ್ನು. ಅವ್ರು ಅದಕ್ಕೆ ಒಪ್ಕೋತಾರೆ.
ಎಷ್ಟು ಜನ ಹ್ಮ್ ಟೀಮ್, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ರು ಒಟ್ಟಿಗೆ?
ಒಂದು ಇಲ್ಲ ಇಲ್ಲ ಒಬ್ಬನೇ ಮಾಡೋಕ್ಕಾಗಲ್ಲ, ಇದು ಗ್ರೂಪ್ ವರ್ಕೇ ಮಾಡಬೇಕು.
ಅಥವಾ ನೀವು? ಹ್ಮ್ ಹ್ಮ್
ಆರು ಜನ ಇದ್ವಿ, ಅದರಲ್ಲಿ ಆರು ಏಳು ಜನ ಇದ್ವಿ. ನಮ್ಮ ಮನೆ ನನ್ನ ಜೊತೆನೇ ನಮ್ಮ ತಂದೆಯವ್ರ ಜೊತೆ ಕಾಲದಿಂದನೂ ಚಲುವರಾಜು, ನಾಗರಾಜು, ಸಿದ್ದರಾಜು, ಜಗದೀಶು, ಆಮೇಲೆ ನನಗೆ ಪೀಠದ ಕೆಲಸ ಮಾಡಬೇಕಾಗಿರುತ್ತೆ.
ಹ್ಮ್
ಈ ನಾವು ವಿಗ್ರಹ ಕೆಲಸ ನಮ್ಮ ಮನೆಯವ್ರು ಮಾಡ್ತಾಯಿದ್ವಿ. ಪೀಠಕ್ಕೆ ನಾನು ಮತ್ತೆ ನಮ್ಮ ಕರ್ನಾಟಕದ ಹುಡುಗರಿಗೆ ಒಂದು ಸ್ವಲ್ಪ ಅವಕಾಶ ಕೊಡೋಣ ಅಂತೇಳಿ ಚಿದಾನಂದ್ ಅಂತ ಕರಿತೀನಿ. ಅವ್ರ ಜೊತೆ ಇಬ್ಬರು ಹುಡುಗರು ಬರ್ತಾರೆ. ಅವನ ಹೆಸರು ನಾರಾಯಣ್ ಅಂತ ಒಬ್ಬ ಹುಡುಗ, ಮತ್ತು ಮಹೇಶ್ ಅಂತ ಒಂದು ಹುಡುಗರು ತುಂಬ ಚೆನ್ನಾಗಿ ಬರ್ತಾರೆ. ನನಗೆ ಹೇಗೆ ಬೇಕು ಅಂತ ಅವ್ರ ಕೈಲಿ ಅವ್ರ ಮುಖಾಂತರ ನಾನು ಮಾಡಿಸ್ಕೋತೀನಿ. ತೋರಿಸಿ ತೋರಿಸಿದ್ನ ಕಲ್ತ್ಕೊಂಡು ಚೆನ್ನಾಗಿ ಮಾಡಿದ್ರು ಹುಡುಗರು ಶ್ರದ್ಧೆಯಿಂದ ಎಲ್ಲರೂ.
ನಾನು ಅವ್ರಿಗೆ ಏನು ಮಾಡಬೇಕು ಅನ್ನೋದು ಹಿಂದಿನ ದಿವಸ ನಾನು ಹೋಮ್ವರ್ಕ್ ಮಾಡ್ಕೊಂಡು ನಾನು ಅವ್ರ ಜೊತೆ ಮಾಡ್ತಾಯಿದ್ದೆ.
ಅದೇ ಎರಡು ಗಂಟೆವರೆಗೂ ನೀವು ಹೇಳ್ತಾ ಇದ್ರಿ ಅನೇಕ ಕಡೆಗಳಲ್ಲಿ ಎರಡು ಗಂಟೆವರೆಗೂ ನಾವು ಮಲಗ್ತಾ ಇರ್ಲಿಲ್ಲ ಅಂತ ಹೇಳಿ.
ಹ್ಞೂ ಹೌದು ಹೌದು.
ಸೊ
ನಮಗೆ ಮಲ್ಗಕ್ಕೆಲ್ಲಿ ಬರುತ್ತೆ, ನೂರ ನಲ್ವತ್ತು ಕೋಟಿ ಜನಕ್ಕೆ ತೋರಿಸ್ಬೇಕಲ್ಲ ಇದನ್ನು.
ಹ್ಮ್ ನಿಮ್ಗೆ ಟೈಮ್ ಲಿಮಿಟ್ ಇತ್ತಾ, ಇಷ್ಟು ಟೈಮ್ ಒಳಗಡೆ?
ನಿದ್ದೆ ಟೈಮ್ ಲಿಮಿಟ್ ಏನಿಲ್ಲ, ಬಟ್ ಪ್ರತಿಷ್ಠಾಪನೆ ಇಪ್ಪತ್ತು ಜನವರಿಗೆ ಅಂತ ಗೊತ್ತಿತ್ತಲ್ಲ, ಸೊ ನಾವು ಮುಂಚೆ ರೆಡಿ ಮಾಡಿ ಕೊಡಬೇಕಿತ್ತು ಅಷ್ಟೆ.
ಹ್ಮ್ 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 ನೀವು ಅದಕ್ಕೋಸ್ಕರ ಏನಾದ್ರೂ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಂಡಿರೋದು?
ಇಲ್ಲ ಮೇಡಮ್, ಇದಕ್ಕೆ ಡಿಸಿಪ್ಲಿನ್ ನಿಮಗೆ ಯಾವುದೇ ಪ್ರೊಫೆಷನ್ ತಗೊಳ್ಳಿ, ನಂದಂತಲ್ಲ, ಯಾವುದೇ ಪ್ರೊಫೆಷನ್ಗೆ ಅದು ಡಿಸಿ ಅದರದ್ದೇ ಆದ ಡಿಸಿಪ್ಲಿನ್ಸ್ ನಮಗೆ ಬೇಕಾಗತ್ತೆ. ಮತ್ತು ನಮ್ಮದೇ ಆದ ಒಂದು ಪ್ರೋಸೆಸ್ಗಳನ್ನ ನಾವು ನಂಬಿಕೆ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಕಲ್ಲಲ್ಲಿ ಅದೊಂದು ತುಂಬ ಸ್ಲೋ ಪ್ರೋಸೆಸ್, ನಮ್ಮದೇ ಆದ ಒಂದು ದಾರಿಲಿ ನಂಬಿಕೆ ಇಟ್ಕೊಂಡು ಕೊನೆಯಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಒಂದು ದಾರಿ ಉಟ್ಕೊಂಡಿರ್ತೀವಿ ಎಲ್ಲ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ.
ಹ್ಮ್
ಅದೇ ದಾರಿಲಿ ಫಾಲೋ ಮಾಡಿ ಈ ಒಂದು ಹುಡುಕಾಟ ಮಾಡಿ ಕಲ್ಲಿನಲ್ಲಿ ಅವ್ರನ್ನ ಹುಡ್ಕೋ ಪ್ರಯತ್ನ ಮಾಡಿದ್ದೀವಿ, ದೇಶ ಜನತೆಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೆ.
ಆ ದೇಶದ ಜನ ಎಲ್ಲರೂ ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಜೊತೆಗೆ ಆ ಕೊನೆಯ ಪ್ರಶ್ನೆ ಕೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ. ಪ್ರಮುಖವಾಗಿ ನೀವು ಈಗಾಗಲೇ ಹೇಳಿದಾಗೆ ಒಂದು ದೊಡ್ಡ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇರುವಂತದ್ದು ಅಂತ ಹೇಳಿ, ಆ ಜವಾಬ್ದಾರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ, ಯಾಕಂದ್ರೆ ನೀವು ನಮ್ಗೆ ನೋಡಿದಾಗ ಗೊತ್ತಾಗುತ್ತೆ ತುಂಬಾ ವಿನಯವಂತರು ನೀವು, ತುಂಬಾ ಸಾಫ್ಟ್ ನೇಚರ್ ಆ ರೀತಿಯಾಗಿ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಇನ್ನು ಮುಂದೆ ಕೂಡ ಅಂತಹದ್ದೇ ಒಂದು ಜವಾಬ್ದಾರಿಯುತ ಸ್ಥಾನವನ್ನ ಹೇಗ್ ನಿಭಾಯಿಸ್ಬೇಕು ಅಂತ ಅನ್ಕೊಂಡಿದ್ದೆ? ಯಾಕಂದ್ರೆ ಈಗ ವಿಶ್ವವಿಖ್ಯಾತರಾಗಿದ್ದೀರಿ ನೀವು.
ನಾ ನನಗದು ಜಾಸ್ತಿ ತಲೆಗೇನು ಹೋಗಲ್ಲ ಮೇಡಮ್.
ಹ್ಮ್
ನಾನು ಸ್ವಲ್ಪ ನನಗೇನು ಇಷ್ಟ ಅದೇ ಮಾಡ್ತಾ ಬರ್ತಾನೆ ಚಿಕ್ಕ ವಯಸ್ಸಿಂದನೂ. ಈ ಒಂದು ಸಮಯ ನನಗೆ ನಮ್ಮ ರಾಜ್ಯದ ಜನತೆಗೆ ನನ್ನ ಅನುಭವ ಹಂಚ್ಕೋಬೇಕಿತ್ತು, ಜವಾಬ್ದಾರಿ ನಂದು, ಅದನ್ನು ಬಂದು ಹೇಳ್ತಾ ಇದ್ದೀನಿ. ಮುಂದಿನ ಸಮಯದಲ್ಲಿ ಹೆಚ್ಚಿನ ಸಮಯ ಮತ್ತೆ ನಾನು ಈ ಒಂದು ಶಿಲ್ಪಕಲೆಯ ಬಗ್ಗೆ, ಅಧ್ಯಯನದ ಬಗ್ಗೆ ಇನ್ನೂ ಕಲ್ತ್ಕೊಂಡು ಇನ್ನೂ ಏನಾದ್ರು ನನ್ನ ಕೈಲಿ ಕಲಿಯುವಂಥ ಆಸಕ್ತಿ ಇನ್ನೂ ಜಾಸ್ತಿ ಆಗಲಿ. ಸೇವೆ ಎಲ್ಲಿ ಸಿಗುತ್ತೆ ಅಲ್ಲಿ ಇದೇ ರೀತಿಯ ಒಂದು ಅವಕಾಶ ಸಿಕ್ಕಿದ್ರೆ, ದೇಶದ ಜನತೆಗೆ ಮೆಚ್ಚುವಂಥ ಮೆಚ್ಚುವಂಥ ಅವಕಾಶ ಸಿಕ್ಕಿದ್ರೆ ಅದು ಮಾಡೋಂಥ ಶಕ್ತಿ ದೇವ್ರು ಕೊಡಲಿ. ಜೊತೆಗೆ ನನಗೆ ಮಕ್ಕಳನ್ನ ಮಕ್ಕಳಿಗೆ ಟ್ರೈನಿಂಗ್ ಕೊಡಬೇಕು ಇದ್ರ ಬಗ್ಗೆ.
ಹ್ಮ್ ಹ್ಮ್
ಸೊ ಈ ವಿದ್ಯೆ ಮುಂದಕ್ಕೆ ಹೋಗಬೇಕು.
ನಿಜ. ಹ್ಮ್
ಸೊ ಆ ಒಂದು ವಿಷಯವಾಗಿ ಯೋಚನೆ ಮಾಡಿ ಮುಂದೆ ನಾನು ನಿರ್ಧಾರ ಮಾಡ್ತೀನಿ.
ನಿಮ್ ಮನೆಯಲ್ಲಿ ಎಲ್ರಿಗೂ ಇಷ್ಟ ಇದೆಯಾ?
ಆ ರೀತಿ ಏನಿಲ್ಲ. ಈಗ ಇಷ್ಟಪ ಈ ಈಗ ಇಷ್ಟಪಡ್ತಾರೆ, ಯಾಕಂದರೆ ಇಷ್ಟೆಲ್ಲ ಆದಮೇಲೆ ಇಷ್ಟಪಡ್ತಾರೆ.
ಕೇಳಿದ್ರ ಏನಾದ್ರೂ ಮಾತುಕತೆ ಆಗಿದೆಯಾ? ಹ್ಮ್ ಹ್ಮ್ ಹ್ಮ್
ಬಟ್ ಹೇಳಿದ ನಾನು ಆಸಕ್ತಿ ಇರೋ ಯಾವುದೇ ಮಕ್ಕಳು, ನಮ್ಮನೆ ಮಕ್ಕಳು ಅಂತಲ್ಲ, ಆಸಕ್ತಿ ಇರೋ ಯಾವುದೇ ಮಕ್ಕಳಿಗೆ ಮುಂದೆ ಒಂದು ಪ್ರಾಪರ್ ಆಗಿ ಒಂದು ಇನ್ಸ್ಟಿಟ್ಯೂಷನ್ ಥರನೇ ಮಾಡಿ, ಈಗ ಸಣ್ಣದಾಗಿ ಮಾಡ್ತಾ ಇದ್ದೀನಿ, ಬಟ್ ಇನ್ನೂ ದೊಡ್ಡದಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಹ್ಮ್ Okay, thank you so much ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದಕ್ಕಾಗಿ.
Thank you madam. Thank you thank you madam.
ಹಾಗೇನೆ ಆಲ್ the very best ಕೂಡ, ಅಭಿನಂದನೆಗಳು. ನೋಡಿದ್ರಲ್ಲ, ಇಡೀ ಒಂದು ವಿಶ್ವವೇ ಮೆಚ್ಚಿದಂತಹ ಕಲಾವಿದ, ತನ್ನ ಕೈ ಚಳಕದಿಂದ ರಾಮಲನನ್ನ ಕೆತ್ತಿದಂತಹ ಅರುಣ್ ಯೋಗಿರಾಜ್ ಅವರು ತಮ್ಮ ಮನದಾಳದ ಮಾತುಗಳನ್ನ ಆಡಿದ್ದಾರೆ. ಇದುವೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.